ನಮಸ್ಕಾರ ಸ್ನೇಹಿತರೆ, ಇತಿಹಾಸದ ಗಾಳಿ ಇನ್ನೂ ಸದ್ದು ಮಾಡುತ್ತಿರುವ ಬಳ್ಳಾರಿ ಪಟ್ಟಣಕ್ಕೆ ನಿಮಗೆ ಸ್ವಾಗತ. ಬೆಟ್ಟದ ಅಡಿಯಲ್ಲಿರುವ ಕೆಳಕೋಟೆಯ ಬಾಗಿಲು ನೋಡುತ್ತಿದ್ದಂತೆಯೇ ಇಲ್ಲಿ ನಡೆದ ಯುದ್ಧಗಳು ಮತ್ತು ರಾಜಕೀಯ ಬದಲಾವಣೆಗಳ ಸವಿನೆನಪಿಗೆ ಕರೆದೊಯ್ಯುತ್ತದೆ. ಕಲ್ಲಿನ ಗೋಡೆಗಳ ಜೋಡಣೆ, ಅವುಗಳ ದಪ್ಪ ಮತ್ತು ಪ್ರತಿಯೊಂದು ಕಲ್ಲಿನ ಮೇಲೆ ಒಕ್ಕಿರುವ ಗುರುತು ಕಾಲವನ್ನು ಎದುರಿಸಿದ ಕಲೆ. ಮೇಲ್ಕೋಟೆ ಕಡೆಗೆ ಹೋಗುತ್ತಿದ್ದಂತೆ ಹಳೆಯ ಕಾಲದ ವೀಕ್ಷಣಾ ತಾಣಗಳು, ಹಾಳಾದ ಕೊಠಡಿಗಳು ಮತ್ತು ನೂರಾರು ವರ್ಷಗಳ ಮೌನವನ್ನು ಕಾಪಾಡಿಕೊಂಡಿರುವ ಕಲ್ಲಿನ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ. ಇಲ್ಲಿ ಇರುವ ತೋಪಿನ ತಾಣ ಬಳ್ಳಾರಿ ನಗರದ ಮೇಲೆ ಹಿಡಿತ ಇಟ್ಟುಕೊಂಡಂತೆ ಕಾಣುತ್ತದೆ. ಕೆಳಗೆ ಜನರಿಗೆ ಹೆಚ್ಚು ತಿಳಿಯದ ಗುಪ್ತ ಸುರಂಗದ ಪ್ರವೇಶ ಕೋಟೆಯ ರಹಸ್ಯಮಯ ಇತಿಹಾಸಕ್ಕೆ ಸಾಕ್ಷಿ. ಕುಂಬಾರಗುಡ್ಡದ ಪ್ರಾಕೃತಿಕ ಶಿಲಾ ರಚನೆಗಳು ಕೋಟೆಯ ಸೌಂದರ್ಯಕ್ಕೆ ವಿಶಿಷ್ಟ ಹಿನ್ನೆಲೆ. ಕೋಟೆಯ ಮೇಲ್ಭಾಗಕ್ಕೆ ತಲುಪಿದಾಗ ಬಳ್ಳಾರಿ ನಗರದ ಅಸಾಧಾರಣ ನೋಟ ಬಿತ್ತರವಾಗುತ್ತದೆ. ಕಲ್ಲಿನ ಗೋಡೆಯ ಹಿಂದಿನಿಂದ ಪ್ರಾಚೀನ ಕೋಟೆ, ಮುಂದೆ ಬೆಳೆಯುತ್ತಿರುವ ನಗರ, ಇತಿಹಾಸ ಮತ್ತು ವರ್ತಮಾನ ಒಂದೇ ಫ್ರೇಮ್ನಲ್ಲಿ ಸೇರುತ್ತವೆ. ಸಂಜೆಯ ಹೊತ್ತಿಗೆ ಕೋಟೆಯ ಮೇಲೆ ಬರುವ ಬೆಳಕು, ನೆರಳಿನ ಆಟ, ಅದನ್ನು ನೋಡಲು ಮಾತೇ ಬೇಡ. ಕಲ್ಲಿನ ಮೇಲಿನ ಬಂಗಾರದ ಹೊಳೆ, ಗಾಳಿಯಲ್ಲಿ ಬೀಳುವ ಕಿವಿದಪ್ಪದ ಧ್ವನಿ ಬಳ್ಳಾರಿ ಕೋಟೆ ಪ್ರವಾಸಿಗರ ಮನಸ್ಸಿಗೆ ಅದುಮಿಕೊಳ್ಳುವ ಕ್ಷಣ. ಮೆಟ್ಟಿಲುಗಳಲ್ಲಿ ನಡೆಯುವ ಪ್ರತಿ ಹೆಜ್ಜೆ ಇಲ್ಲಿ ನಡೆದ ಇತಿಹಾಸವನ್ನು ಮತ್ತೊಮ್ಮೆ ನೆನಪಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.